ಜಮಖಂಡಿ ನಗರದ ಜನತೆಯ ಗೋಳು ಕೇಳುವವರು ಯಾರು? ಜಮಖಂಡಿ ಶಾಸಕರು ಮತಕ್ಷೇತ್ರ ಬಿಟ್ಟು ಹೋಗಿದ್ದಾರೆ. ಮುಧೋಳ್ ತಾಲೂಕಿನ ಶಾಸಕರು, ತೇರದಾಳ ಮತಕ್ಷೇತ್ರದ ಶಾಸಕರು ಬಂದು ಜಮಖಂಡಿಯ ರಸ್ತೆ ಅಭಿವೃದ್ಧಿ ಮಾಡಬೇಕೆಂದು ಮನವಿ ಮಾಡಿದ ಜಮಖಂಡಿಯ ಜನತೆ. ಎಸ್, ಜಮಖಂಡಿಯ ಅಂಬೇಡ್ಕರ್ ಸರ್ಕಲ್ನಿಂದ ಜಂಬಗಿ ರಸ್ತೆಯು ಸಂಪೂರ್ಣವಾಗಿ ಧೂಳಮಯವಾಗಿದೆ. ನಮ್ಮ ಗೋಳು ಕೇಳುವವರು ಯಾರೂ ಇಲ್ಲ ಎಂದು ಜನತೆ ಈಗ ಗೋಗರೆಯುತ್ತಿದ್ದಾರೆ. ಧೂಳಿನಿಂದ ಅಸ್ತಮಾ, ನೆಗಡಿ, ಕೆಮ್ಮು ಸೇರಿದಂತೆ ಹೀಗೆ ಹಲವಾರು ಕಾಯಿಲೆಗಳಿಂದ ಬಳಲುತ್ತಿರುವ ಚಿಕ್ಕ ಚಿಕ್ಕ ಮಕ್ಕಳು ಹಾಗೂ ವಯೋವೃದ್ಧರು ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ. ಧೂಳಿನಿಂದ ಮುಕ್ತಿ ಯಾವಾಗ ದೊರೆಯುತ್ತಿದೆ ಗೊತ್ತಿಲ್ಲ, ಆದರೆ ಜಮಖಂಡಿಯ ಶಾಸಕರು ಕ್ಯಾರೆ ಮಾಡ್ತಾ ಇಲ್ಲ, ಅವರನ್ನು ನಾವುಗಳು ನೋಡೇನೂ ಇಲ್ಲ ಎಂದು ಜನತೆ ಈಗ ಹೇಳುತ್ತಿದ್ದಾರೆ. ಧೂಳಿನಿಂದ ಮುಕ್ತಿ ದೊರೆಯಬೇಕಾದರೆ ಮುಧೋಳ ಹಾಗೂ ತೇರದಾಳ ಮತಕ್ಷೇತ್ರದ ಶಾಸಕರು ಭೇಟಿಯನ್ನು ನೀಡಿ ಧೂಳಿನಿಂದ ಮುಕ್ತಿ ದೊರಕಿಸಬೇಕಾಗಿದೆ. ಜಮಖಂಡಿಯ ಶಾಸಕರು ಹಾಗೂ ಮಾಜಿ ಶಾಸಕರ ನಡುವೆ ಒಬ್ಬರ ಮೇಲೆ ಮತ್ತೊಬ್ಬರು ಹೇಳಿ ಜಾರಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದಂತಹ ಜನತೆ. Bureau report, DD9 News Kannada, Jamkhandi.
ನಮ್ದು ವಾರ್ಡ 3 ನಂಬರ್ ರುದ್ರಪೇಟ್ರಿ. ಇಲ್ಲಿ ಧೂಳ ಭಾಳ ಐತ್ರಿ. ಈ ಧೂಳಿನಿಂದ ದವಾಖಾನೆ ರೊಕ್ಕ ಹಾಕಿ ಹಾಕಿ ಸಾಕ ಹೋಗೈತಿ. ಹಂಗಾಗಿ 5 ವರ್ಷ ಆತು ಧೂಳು ನೋಡಿ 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 ನಮ್ಗೆ ಹೊರಗಡೆ ಆಗೈತ್ರಿ. ಅದಕ್ಕೆ ನಮಗೆ ರೋಡ್ ಮಾಡಿಸ್ಕೊಳ್ಳೋರು ಯಾರು ಚಲೋ MLA ಇದ್ರ ನಮಗೆ ನೀವು ಹೇಳ್ರಿ. ಇಲ್ಲಿ ತೇರದಾಳ ಆಗಲಿ, ಮುಂದೆ ಮುಧೋಳ MLA ಶಾಸಕರಿಗೆ ಕೈ ಮುಗಿದು ಕೇಳ್ಕೊತೀನಿ ರೀ, ರೋಡ್ ಬಂದು ನೀವು ಮಾಡಿಸ್ಕೊಡ್ರಿ.
ಆದ್ರೆ ಜಮಖಂಡಿ ಶಾಸಕರು ಇಲ್ಲತ್ತೀರಿ ಏನತ್ತೀರಿ ನೀವು?
ಇಲ್ಲಿ ನಮಗೆ ಅವ್ರು ಗೊತ್ತಿಲ್ರಿ ಯಾರು ಅನ್ನೋದು. ಯಾಕಂದ್ರೆ ಅವ್ರು ಇದ್ರಂದ್ರೆ ಇನ್ಕ ಈ ರೋಡ ಇರ್ತಿದ್ದಿಲ್ರಿ. ಇಬ್ಬರು ಶಾಸಕರೊಳಗ ಒಟ್ಟು ಅವ್ ಅವ್ ಅವ್ನ್ ಬೀಳುದು, ಇವು ಇವಂಗ್ ಬೀಳುದು, ಇದೇ ನಡ್ದೈತ್ರಿ. ಮತ್ತೆ ಈ ರೋಡ್ ಯಾವಾಗ ಆಗೋದ್ರಿ? 5 ವರ್ಷ ಆತ್ ನಾವು ದವಾಖಾನೆ ರೊಕ್ಕ ಹಾಕಿ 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 ದೇನದಾಗ ಸಾಯ್ತೈತಿ.
ಈಗ MLA ಅವರು ಬೇಕಾದ್ರೆ ಬಂದು ಭೇಟಿ ಕೊಟ್ಟಿಲ್ಲ ಅಂದಂಗ ಆತು.
ಇಲ್ಲಿ ಭೇಟಿ ಯಾರು ಇಲ್ರಿ. ಮತ್ ಭೇಟಿ ಕೊಟ್ಟಿದ್ರೆ ನಾವ್ಯಾಕೆ ನಿಮ್ನೆಲ್ಲ ಕರೆಸಿ ಇಟ್ಟೆಲ್ಲ ಮಾಡೋದು ಕಡಿಮೆ ಏನೈತ್ರಿ?
ಅದೇ MLA ಇಲ್ಲ ಅಂದಂಗ ಆತು.
ಹಾ, ಇಲ್ರಿ.
ಅಂದ್ರೆ ಜಮಖಂಡಿ ಬಿಟ್ಟು ತೇರದಾಳ ಮತಕ್ಷೇತ್ರ ಶಾಸಕರು, ಮುಧೋಳ್ ಶಾಸಕರು ಬಂದು ಇಲ್ಲಿ
ಹಾ. ಹಾ, ನಮಗ ರೋಡ್ ಮಾಡಿಕೊಡ್ರಿ ಚಲೋ ಅಂತ. ಅಂದ್ರೆ ಜಮಖಂಡ್ಯಾಗ ಏನ್ ಮಾಡಿದ್ರಿ? ಮತ್ತೆ MLA ನಮ್ಗೆ ಗೊತ್ತೂ ಇಲ್ಲ ಅವ. ಮತ್ತೆ ಈ ರೋಡ್ ಈ ನಮೂನಿ ದೂಸ ಈ ನಮೂನಿ ಬಂದ್ರೆ ಹೆಂಗ್ರಿ? ನಾವು ಹೇಳಾಕತ್ತಿ ಎಷ್ಟು ವರ್ಷ ಆತ್ರಿ? 5 ವರ್ಷ ಆತ್ ಬರೀ ಇದನ್ನೇ ಕೇಳೋದಾಗ ಆಯ್ತು.
ರೋಡ್ ಸುಧಾರಣೆ ಆಗುವ.
ಸುಧಾರಣೆ ಆಗೋದು. ಈಗ ನೋಡ್ರಿ, ಎಲ್ಲಾ ಊರ್ಕಿಂತ ಹೆಚ್ಚು ನಮ್ ಜಮಖಂಡಿನ ಕೆಟ್ಟ ಧೂಳ ಐತ್ರಿ. ಬೇರೆ ಊರ್ದಾಗ ಎಷ್ಟು ಸಿಸ್ಟಮ್ ಐತ್ರಿ, ಇಲ್ಲೇ ಮ್ಯಾಲ ಇದು ಕಡೆ ಹೋದ್ರೆ ಸಿಸ್ಟಮ್ ಐತ್ರಿ.
ಮತ್ತು ರೋಡ್ ಕೇಳಂದ್ರೆ ಅವ್ರ MLA ಅವ್ರಿಗೆ ಬೈತಾರು, ಇವ್ರಿಗೆ ಬೈತಾರು. ಅವ್ರು ಇದ ಮಾಡ್ಕೋತಾದ್ರ ನಾವು ನೋಡ್ಬೇಕು, ನಾವು ಸಹಾಯತ್ವ್ರಿ.
ಅವ್ರು ಯಾರಿಗೆ ಬೈತಾರೋ? ಮಾಜಿ ಶಾಸಕ ಬೈತಾರೋ ಏನು ಯಾರು ಶಾಸಕ ಬೈತಾರೋ?
ಏನ್ ಅವ್ರವ್ರ ಇಬ್ರು ಅವ್ರು ಅವ್ನ್ ಬೈದು, ಇವ್ ಬೈದು, ಇದು ಹಿಂಗ್ ಮಾಡ್ಕೋತಾದ್ರ ಮತ್ತೆ ಸಾಯವ್ರ ಯಾರ್ರಿ? ಕಂಪಲ್ಸರಿ ಟ್ಯಾಕ್ಸ್ ತುಂಬ್ತೀವ್ರಿ, ಕಂಪಲ್ಸರಿ GST ತುಂಬ್ತೀವಿ. ಇಟ್ಟೆಲ್ಲ ಇದ್ದು ನಾವು ಧೂಳ್ ತಿನ್ಬೇಕು. ಸರ್ಕಾರ ನಿರ್ಧಾರ ಕರೆಕ್ಟ್ ತಗೋವಲ್ಲಾಗೈತಿ, ಬರೋಬ್ಬರಿ. ಟ್ಯಾಕ್ಸ್ ಕಂಪಲ್ಸರಿ ತುಂಬಿಸ್ಕೋತಾರ್ರಿ, ಮನಿ ಕೇರ್ಪಡೆ ತುಂಬಿಸ್ಕೋತಾರ್ರಿ, ಮತ್ತೆ ನಾವು ಅಡ್ಡಾಡ್ದ ಬಿಲ್ ತುಂಬ್ಕೋತಾರ್ರಿ. ಇದೆಲ್ಲ ತುಂಬ್ಕೊಂಡು ನಾವು ಮತ್ತೆ ಇಟ್ ರೊಕ್ಕ ಕೊಟ್ಟು ನಾವು ಧೂಳ್ ತಿನ್ಬೇಕು. ಈ ನಮೂನಿ ಧೂಳ್ ತಿಂದು ದವಾಖಾನೆ ರೊಕ್ಕ ಹಾಕ್ಬೇಕು. ಜಮಖಂಡಾಗ ಹೈಯೆಸ್ಟ್ ಧೂಳ್ ಐತ್ರಿ.
ಈ ರೋಡ್ ಸುಧಾರಣೆ ಆಗ್ಬೇಕು.
ಈ ರೋಡ್ ಸುಧಾರಣೆ ಮಾಡ್ಬೇಕಾಗೈತ್ರಿ, ಅದ್ರ ಸಂಬಂಧ.
ಅದಕ್ಕೆ ಮುಧೋಳ ಶಾಸಕರು, ತೇರದಾಳ ಶಾಸಕರು ಸುಧಾರಣೆ ಮಾಡಿರ್ತೀರಿ ನೀವು.
ಹಾ, ಮಾಡ್ರತಿ. ಮತ್ತೆ ಇಲ್ಲವ್ರು ಮಾಡ್ಲಿಲ್ಲ ಅಂದ್ರೆ ಒಂದು ಹೊರಗಿನವ್ರು ಮಾಡ್ಕೊಳ್ಳಿ ನನ್ನ ಆಸೆ ರೀ. ಇವತ್ತೊಂಡ್ರು ನಾವು ಉದ್ಯೋಗ ಹೋಗಾರದ್ದು ದುಡ್ಕೊಂತನ ಅವ್ರ. ಮತ್ತೆ ಇವ್ರ ಈ ನಮ್ಮನ್ನ ಜಡ್ ಬೀಳಾಕತ್ತಾರ, ನಾವ್ ಏನ್ ಮಾಡ್ಬೇಕ್ರಿ? ಯಾರು ಹೇಳ್ಬೇಕು ನಾವು?
ಬಡ ಪರಿವಾರ.